ಸ್ನೇಹಿತರೆ, ಇಂದು ಬುಧವಾರ. ಈ ದಿನ ಜ್ಯೇಷ್ಠ ಅಮಾವಾಸ್ಯೆ ಇದೆ. ಈ ಅಮಾವಾಸ್ಯೆಯನ್ನು ಮಣ್ಣೆತ್ತಿನ ಅಮಾವಾಸ್ಯೆ ಅಂತಲೂ ಕೂಡ ಕರೀತಾರೆ ಸ್ನೇಹಿತರೆ. ಈ ಸಲ ಬುಧವಾರ ಬಂದಿರೋದು ಸರ್ವಶ್ರೇಷ್ಠವಾದಂಥದ್ದು ಅಂತಲೇ ಹೇಳಲಾಗುತ್ತೆ. ಈ ದಿನ ನಿಂಬೆ ಹಣ್ಣಿನಿಂದ ಈ ಪರಿಹಾರವನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಆರ್ಥಿಕ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದರೆ, ನರದೃಷ್ಟಿ, ಕಣ್ದೃಷ್ಟಿ, ಮಾಟ ಮಂತ್ರ, ಯಾವುದೇ ಕೌಟುಂಬಿಕ ಸಮಸ್ಯೆಗಳು, ಆರೋಗ್ಯದಲ್ಲಿ ಸಮಸ್ಯೆಗಳು, ವಿವಾಹ ಜೀವನದಲ್ಲಿ ಸಮಸ್ಯೆಗಳು, ಸಂತಾನ ಭಾಗ್ಯದಲ್ಲಿ ಸಮಸ್ಯೆಗಳು, ಹಾಗೆ ಮಕ್ಕಳ ವಿದ್ಯಾಭ್ಯಾಸ, ವೃತ್ತಿ ಜೀವನದಲ್ಲಿ ಸಮಸ್ಯೆ, ಏನೇ ಸಮಸ್ಯೆಗಳಿದ್ರೂ ಕೂಡ ಈ ಒಂದು ಪರಿಹಾರದಿಂದ ಎಲ್ಲ ಸಮಸ್ಯೆಗಳು ಕೂಡ ನಿರ್ಮೂಲವಾಗುತ್ತೆ ಸ್ನೇಹಿತರೆ. ಈ ದಿನ ವಿಶೇಷವಾಗಿ ಶಕ್ತಿಯುತವಾದಂಥ ಅಮಾವಾಸ್ಯೆ ಇರೋದ್ರಿಂದ ಈ ದಿನ ಸಾಯಂಕಾಲ ನೀವು ಸೂರ್ಯ ಅಸ್ತ ಆದ ನಂತರ, ಅಂದರೆ ಆರೂವರೆಯ ನಂತರ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ರಾತ್ರಿ ಆಗ್ತಾ ಇದೆ ಅನ್ನುವಂಥ ಸಂದರ್ಭದಲ್ಲಿ ಮಾಡ್ಕೊಳ್ಳಿ. ಹನ್ನೊಂದು ಗಂಟೆ ಒಳಗಡೆ, ಇನ್ನೇನು ಮಲಗ್ತೀರಾ ಅನ್ನುವಂಥ ಅಷ್ಟರೊಳಗಡೆ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೋದು ಸ್ನೇಹಿತರೆ. ನಿಂಬೆಹಣ್ಣಿನ ಪರಿಹಾರ ಅಂದರೆ ಸುಲಭವಾದಂಥ ಪರಿಹಾರ ಸ್ನೇಹಿತರೆ. ನಿಂಬೆಹಣ್ಣು ಅಂದರೆ ಒಂದು ಐದು ರೂಪಾಯಿ ಕೊಟ್ಟರೆ ನಿಮಗೆ ನಿಂಬೆಹಣ್ಣು ಸಿಕ್ಬಿಡುತ್ತೆ. ಎರಡು ನಿಂಬೆಹಣ್ಣನ್ನು ತೆಗೆದುಕೊಂಡು ಇದು ಈ ಒಂದು ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ನಿಂಬೆಹಣ್ಣಿನಿಂದ ಈ ಪರಿಹಾರ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲ ಕೂಡ ನಿರ್ಮೂಲವಾಗುತ್ತೆ. ಅಮಾವಾಸ್ಯೆ ಅನ್ನೋದು ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಬಹಳ ಒಂದು ಸೂಕ್ತವಾದಂತಹ ದಿನ ಅಂತಲೇ ಹೇಳಲಾಗುತ್ತೆ. ವಾಮಾಚಾರ ಮಾಡುವಂಥವರಾಗಿರ್ಬೋದು, ಜ್ಯೋತಿಷಿಗಳಾಗಿರ್ಬೋದು, ಪಂಡಿತರಾಗಿರ್ಬೋದು, ಹಾಗೆ ತಂತ್ರಗಾರಿಕೆ ಮಾಡುವಂಥವರಾಗಿರ್ಬೋದು, ಯಾರೇ ಆಗಿದ್ರೂ ಕೂಡ ಇಂತಹ ಒಂದು ಅಮಾವಾಸ್ಯೆಗಾಗಿ ಕಾಯ್ತಾ ಇರ್ತಾರೆ. ಅದರಲ್ಲೂ ಈ ಜ್ಯೇಷ್ಠ ಅಮಾವಾಸ್ಯೆ ಅತ್ಯಂತ ಶ್ರೇಷ್ಠವಾದಂಥ ಅಮಾವಾಸ್ಯೆ ಅಂತಲೇ ಹೇಳಲಾಗುತ್ತೆ. ಇನ್ನು ನಿಂಬೆಹಣ್ಣು ಅನ್ನೋದು, ಈ ನಿಂಬೆ ಗಿಡ ಕೂಡ ದೈವ ವೃಕ್ಷ. ನಿಂಬೆಹಣ್ಣನ್ನು ತಾಂತ್ರಿಕ ಶಕ್ತಿಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ, ಶಕ್ತಿಗಳನ್ನು ಆವಾಹನೆ ಮಾಡ್ಕೊಳ್ಳೋದಕ್ಕೆ, ದೋಷಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಎಲ್ಲದಕ್ಕೂ ಕೂಡ ಉಪಯುಕ್ತವಾಗುವಂಥದ್ದು. ಪೂಜೆ ಪುನಸ್ಕಾರಗಳಿಗೂ ಕೂಡ ಈ ನಿಂಬೆಹಣ್ಣು ಬಹಳ ಮುಖ್ಯವಾಗಿ ಪ್ರಧಾನವಾಗಿ ಬೇಕಾಗಿರುವಂಥದ್ದು ಸ್ನೇಹಿತರೆ. ಅದರಲ್ಲೂ ತಾಂತ್ರಿಕ ಶಕ್ತಿಯನ್ನು ವಶಪಡಿಸ್ಕೊಳ್ಳೋದಕ್ಕೆ ನಿಂಬೆಹಣ್ಣು ಅತ್ಯಂತ ಪ್ರಮುಖವಾದಂಥ ಫಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಈ ನಿಂಬೆಹಣ್ಣಿನಿಂದ ನಾವು ಮಾಡ್ಕೊಳ್ಳುವಂಥ ಈ ಪರಿಹಾರ ನಮಗೆ ಹಂಡ್ರೆಡ್ ಪರ್ಸೆಂಟ್ ಫಲಿತಾಂಶವನ್ನು ತಂದುಕೊಡುತ್ತೆ ಸ್ನೇಹಿತರೆ. ಅಮಾವಾಸ್ಯೆ ಅಂದರೆ ಒಂದಷ್ಟು ವಿಧಿವಿಧಾನಗಳನ್ನು ನಾವು ತಪ್ಪದೇ ಅನುಸರಿಸಬೇಕಾಗುತ್ತೆ ಸ್ನೇಹಿತರೆ. ಈ ದಿನ ಮನೆಯನ್ನೆಲ್ಲ ಶುಭ್ರವಾಗಿಟ್ಕೊಳ್ಬೇಕು, ಅಂಗಳವನ್ನೆಲ್ಲ ಶುಭ್ರವಾಗಿಟ್ಕೊಳ್ಬೇಕು, ಸ್ನಾನಾದಿಗಳನ್ನು ಮುಗಿಸ್ಕೊಳ್ಬೇಕು. ಅಂದರೆ ತಲೆ ಸ್ನಾನವನ್ನು ಮಾಡುವಂಥದ್ದು, ನೆಲ ಒರೆಸುವಂಥ ನೀರಿಗೆ ಸ್ವಲ್ಪ ಅರಿಶಿನ ಕಲ್ಲುಪ್ಪನ್ನು ಹಾಕ್ಕೊಂಡು ನೆಲ ಒರೆಸ್ಕೊಳ್ಳುವಂಥದ್ದು, ಮನೆ ಮಂದಿ ಎಲ್ಲ ಸ್ನಾನ ಮುಗಿಸ್ಕೊಳ್ಳುವಂಥದ್ದು. ಅನಂತರವಾಗಿ ಲಕ್ಷ್ಮೀ ದೇವಿಗೆ ಪ್ರತ್ಯೇಕವಾಗಿ ಪೂಜೆಯನ್ನು ಮಾಡಿ. ಈ ದಿನ ಬುಧವಾರದ ದಿನ ಅಮಾವಾಸ್ಯೆ ಬಂದಿರೋದ್ರಿಂದ ಲಕ್ಷ್ಮೀ ಜೊ ದೇವಿಯ ಜೊತೆಗೆ ಗಣಪತಿ ಆರಾಧನೆ ಕೂಡ ಮುಖ್ಯವಾಗುತ್ತೆ ಸ್ನೇಹಿತರೆ. ಲಕ್ಷ್ಮೀ ಗಣಪತಿ ಇಬ್ಬರನ್ನ ಕೂಡ ನೀವು ಭಕ್ತಿ ಶ್ರದ್ಧೆಯಿಂದ ಆರಾಧನೆ ಮಾಡಿದ್ರಿ ಅಂದರೆ ಖಂಡಿತವಾಗಿ ನಿಮಗೆ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಗಣಪತಿ ಅಂತಂದರೆ ನಮ್ಮ ಒಂದು ಪೂಜೆ ಪುನಸ್ಕಾರಗಳಲ್ಲಿ ಅಧಿದೇವತೆ ಆಗಿರುವಂಥ ಗಣಪತಿಗೆ ಮೊದಲನೇ ಒಂದು ಪೂಜೆಯನ್ನು ಸಲ್ಲಿಸ್ತೀವಿ ಸ್ನೇಹಿತರೆ. ಈ ವಿಘ್ನ ನಿವಾರಕನಿಗೆ ಮೊದಲನೇದಾಗಿ ಪೂಜೆಯನ್ನು ಸಲ್ಲಿಸಿ ಅನಂತರವಾಗಿ ಮಹಾಲಕ್ಷ್ಮಿಗೂ ಕೂಡ ಪೂಜೆಯನ್ನು ಸಲ್ಲಿಸಿ. ಪ್ರತ್ಯೇಕವಾದ ದೀಪಾರಾಧನೆ ಅಂದರೆ ವಿಪರೀತವಾದಂಥ ಹಣಕಾಸಿನ ಸಮಸ್ಯೆ ಇದೆ, ಸಾಲಬಾಧೆ ಇದೆ, ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು, ಮುಖ್ಯವಾಗಿ ವ್ಯಾಪಾರ ವಹಿವಾಟುಗಳಲ್ಲಿ ಅಭಿವೃದ್ಧಿಯನ್ನು ಕಾಣಬೇಕು ಅಂತಂದರೆ ನಾನು ತಿಳಿಸ್ಕೊಟ್ಟಂತಹ ರೀತಿಯಲ್ಲಿ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ ಸ್ನೇಹಿತರೆ. ಅಂದರೆ ನೀವು ಯಥಾ ಪ್ರಕಾರ ಯಾವ ರೀತಿಯಾಗಿ ನಿತ್ಯ ದೀಪಾರಾಧನೆಯನ್ನು ಮಾಡ್ಕೊಳ್ತೀರಾ ಅದೇ ರೀತಿ ಮಾಡ್ಕೊಳ್ಳಿ. ಆದರೆ ಲಕ್ಷ್ಮೀ ದೇವಿಗೆ ಪ್ರತ್ಯೇಕವಾಗಿ ದೀಪಾರಾಧನೆ ಅಂತಂದರೆ ದೀಪದಲ್ಲಿ ಏಲಕ್ಕಿಯನ್ನು ಹಾಕ್ಕೊಂಡು ದೀಪಾರಾಧನೆ ಮಾಡಿ. ಅಂದರೆ ತುಪ್ಪದ ದೀಪಾರಾಧನೆಯನ್ನು ಮಾಡ್ಕೊಳ್ಳಿ. ಎರಡು ಜೋಡಿ ಬತ್ತಿಗಳನ್ನು ಹಾಕಿ ತುಪ್ಪವನ್ನು ಹಾಕಿ ದೀಪಾರಾಧನೆಯನ್ನು ಮಾಡಿಕೊಂಡು ಅದರಲ್ಲಿ ಒಂದು ಏಲಕ್ಕಿಯನ್ನು ಹಾಕೊಳ್ಳಿ ಸ್ನೇಹಿತರೆ. ಹಾಗೆ ದೀಪ ಉರಿಯುವಂಥ ಸಂದರ್ಭದಲ್ಲಿ ಸಂಕಲ್ಪ ಮಾಡಿಕೊಂಡು ಸ್ವಲ್ಪ ಅಕ್ಷತೆಯನ್ನು ಹಾಕಿ ದೀಪದ ಒಳಗಡೆ. ನಮ್ಮ ಇಷ್ಟಾರ್ಥಗಳು ಸಿದ್ಧಿಸಬೇಕು, ಸಾಲಬಾಧೆ ನಿವಾರಣೆ ಆಗಬೇಕು, ಆರ್ಥಿಕವಾಗಿ ನಾವು ಸಮೃದ್ಧರಾಗಬೇಕು, ಹಣಕಾಸಿನ ಸಮಸ್ಯೆಗಳೆಲ್ಲ ದೂರವಾಗಿ ಅದೃಷ್ಟ ಒಲಿದು ಬರಬೇಕು, ತಾಯಿ ಸದಾಕಾಲ ನಿನ್ನ ಮನೆಯಲ್ಲಿ ನೆಲೆಯೂರಿ ನಮ್ಮ ಒಂದು ನಮ್ಮನ್ನೊಂದು ಆಶೀರ್ವದಿಸ್ತು, ನಮ್ಮ ಗಂಡನ ಸಂಪಾದನೆ ಹೆಚ್ಚಿಸು ಅಂತ ಹೇಳ್ಬಿಟ್ಟು ಸ್ವಲ್ಪ ಅಕ್ಷತೆಯನ್ನು ಹಾಕಿ ನಮಸ್ಕಾರ ಮಾಡಿಕೊಂಡ್ರು ಕೂಡ ಲಕ್ಷ್ಮಿಯ ಒಂದು ಅನುಗ್ರಹ ನಿಮಗೆ ಲಭಿಸುವಂತಹ ಸಾಧ್ಯತೆ ಇರುತ್ತೆ ಸ್ನೇಹಿತರೆ. ಖಂಡಿತವಾಗಿ ಅಮಾವಾಸ್ಯೆ ದಿನ ಮಾಡಿಕೊಂಡ್ರೆ ಖಂಡಿತ ಲಭಿಸುತ್ತೆ ಸ್ನೇಹಿತರೆ. ಹಾಗೆಯೇ ವಿಪರೀತ ಧನ ಯೋಗ ಬರಬೇಕು, ಹಣ ನಿಲ್ತಾ ಇಲ್ಲ, ಕಷ್ಟಗಳ ಮೇಲೆ ಕಷ್ಟ ಆಗ್ತಿದೆ ಅಂದರೆ ಕೂಡ ಇಪ್ಪತ್ತೊಂದು ಏಲಕ್ಕಿ, ಹಸಿರು ಬಣ್ಣದ ಏಲಕ್ಕಿಯನ್ನು ತೆಗೆದುಕೊಂಡು ಅದನ್ನು ಹಾರವನ್ನಾಗಿ ಅಮಾವಾಸ್ಯೆಯ ದಿನ ಲಕ್ಷ್ಮಿ ಫೋಟೋಕ್ಕೆ ನೀವು ಸಮರ್ಪಣೆ ಮಾಡಿದ್ರಿ ಅಂದರೆ ಖಂಡಿತವಾಗಿ ಆರ್ಥಿಕ ಸಮಸ್ಯೆಗಳು ದೂರವಾಗುತ್ತೆ, ಕಷ್ಟಗಳು ದೂರವಾಗುತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಹಣ ವೃದ್ಧಿಯಾಗುತ್ತೆ. ನಾವು ಬಡತನದಲ್ಲೇ ಇದ್ದೀವಿ, ಕಷ್ಟದಲ್ಲೇ ಇದ್ದೀವಿ, ಎಷ್ಟು ದುಡಿದ್ರೂ ಕೈಯಲ್ಲಿ ನಿಲ್ತಾ ಇಲ್ಲ ಅಂದರೆ ತಪ್ಪದೇ ಈ ಏಲಕ್ಕಿ ಹಾರದ ಪರಿಹಾರವನ್ನು ಮಾಡ್ಕೊಳ್ಳಿ. ಅದೇ ರೀತಿಯಲ್ಲಿ ಸ್ನೇಹಿತರೆ, ನಾನು ತಿಳಿಸ್ಕೊಟ್ಟಂಗೆ ನಿಂಬೆಹಣ್ಣಿನ ಪರಿಹಾರ. ನಿಂಬೆಹಣ್ಣು ಅನ್ನೋದು ಅದ್ಭುತವಾಗಿ ನಮಗೆ ಕೆಲಸವನ್ನು ಮಾಡುವಂಥದ್ದು. ಹಾಗಾಗಿ ನಿಂಬೆಹಣ್ಣಿನ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಳಿ ಸ್ನೇಹಿತರೆ. ಚೆನ್ನಾಗಿ ಹಣ್ಣಾಗಿರುವಂಥ ನಿಂಬೆಹಣ್ಣನ್ನು ಇದಕ್ಕೆ ತೆಗೆದುಕೊಳ್ಬೇಕಾಗತ್ತೆ. ಅಂದರೆ ಹಸಿರು ಬಣ್ಣದ ನಿಂಬೆಹಣ್ಣನ್ನು ತೆಗೆದುಕೊಳ್ಬೇಡಿ, ಹಳದಿ ಬಣ್ಣದ ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಸ್ವಲ್ಪ ಚೆನ್ನಾಗಿ ಹಣ್ಣಾಗಿರಬೇಕು, ಆ ರೀತಿ ಇದನ್ನು ನೋಡಿ ತೆಗೆದುಕೊಳ್ಳಿ. ಒಂದು ಐದು ರೂಪಾಯಿ ಕೊಟ್ಟರೆ ಒಂದು ಸಿಗುತ್ತೆ ನಿಮಗೆ. ಈ ಒಂದು ಪರಿಹಾರಕ್ಕೆ ಎರಡು ನಿಂಬೆಹಣ್ಣು ಬೇಕಾಗುತ್ತೆ. ಹಾಗಾಗಿ ಎರಡು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ. ಆ ನಿಂಬೆಹಣ್ಣು ಎಲ್ಲೂ ಕೂಡ ತೂತಾಗಿರ್ಬಾರ್ದು, ಕಪ್ಪು ಚುಕ್ಕೆ ಇರಬಾರ್ದು. ಆ ರೀತಿಯಾದಂಥ ಒಂದು ಒಳ್ಳೆಯ ಒಂದು ನಿಂಬೆಹಣ್ಣನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಈ ನಿಂಬೆಹಣ್ಣನ್ನು ತೆಗೆದುಕೊಂಡು ಸ್ನೇಹಿತರೆ, ಒಂದು ನಿಂಬೆಹಣ್ಣಿಗೆ ಕಾಡಿಗೆಯನ್ನು ಹಾಕಿ ಸ್ನೇಹಿತರೆ. ಅಂದರೆ ಕಪ್ಪು ಬಣ್ಣದಲ್ಲಿ ಒಂದು ಕಾಡಿಗೆನೋ ಅಥವಾ ಒಂದು ಮಾರ್ಕರ್ ಪೆನ್ನಲ್ಲೋ ಯಾವುದ್ರಲ್ಲಾದರೂ ಸರಿಯೇ ಅದಕ್ಕೆ ಪೂರ್ತಿಯಾಗಿ ಕಪ್ಪು ಬಣ್ಣ ಬರಬೇಕು. ಆ ರೀತಿಯಾಗಿ ಆ ನಿಂಬೆಹಣ್ಣಿಗೆ ಲೇಪನ ಮಾಡಿ ಅನಂತರವಾಗಿ ಇನ್ನೊಂದು ನಿಂಬೆಹಣ್ಣನ್ನು ಕೆಂಪು ಬಣ್ಣದ ನಿಂಬೆಹಣ್ಣಾಗಿ ಮಾಡ್ಕೊಳ್ಳಿ. ಅಂದರೆ ಕುಂಕುಮವನ್ನು ಪೇಸ್ಟ್ ಮಾಡಿಕೊಂಡು ಅದರಲ್ಲಿ ಚೆನ್ನಾಗಿ ಅದ್ಬಿಟ್ಟು ಈ ನಿಂಬೆಹಣ್ಣನ್ನು ಕೆಂಪು ಬಣ್ಣದ ನಿಂಬೆಹಣ್ಣನ್ನಾಗಿ ಮಾಡಿಕೊಂಡು ಆ ನಿಂಬೆಹಣ್ಣು ಎರಡನ್ನು ಕೂಡ ಒಂದು ಪ್ಲೇಟಲ್ಲಿ ಇಟ್ಕೊಳ್ಳಿ ಅಥವಾ ಎಡಗೈಯಲ್ಲಿ ಇಟ್ಕೊಂಡ್ಬಿಟ್ಟು ನಿಮ್ಮ ಮನೆಯ ಮುಂಭಾಗಕ್ಕೆ ಬರಬೇಕು. ನಿಮ್ಮ ಮನೆಯ ಭಾಗ್ಯ ಬಾಗಿಲೇನಿದೆ, ಮುಖ್ಯ ಬಾಗಿಲು, ಅಲ್ಲಿಗೆ ಬಂದುಬಿಟ್ಟು ಮನೆಗೆ ದೃಷ್ಟಿಯನ್ನು ತೆಗೆದು ತೆಗಿರಿ ಸ್ನೇಹಿತರೆ. ಮನೆಗೂ ಕೂಡ ದೃಷ್ಟಿಯನ್ನು ತೆಗೆದುಕೊಳ್ಳಿ. ನಿಮ್ಗೆ ಏನಾದರೂ ಸಮಸ್ಯೆ, ಆರೋಗ್ಯ ಸಮಸ್ಯೆ, ದಿನದಿಂದ ದಿನಕ್ಕೆ ಸಮಸ್ಯೆಗಳ ಮೇಲೆ ಸಮಸ್ಯೆ ಇದೆ, ಆರ್ಥಿಕ ಸಮಸ್ಯೆಗಳ ಮೇಲಿದೆ ಅಂತಂದರೆ ನಿಮಗೂ ಕೂಡ ದೃಷ್ಟಿಯನ್ನು ತೆಗೆದುಕೊಳ್ಬೋದು ಸ್ನೇಹಿತರೆ. ಸಾಯಂಕಾಲ ಸಮಯದಲ್ಲಿ ಈ ರೀತಿಯಾಗಿ ದೃಷ್ಟಿಯನ್ನು ಮನೆ ಮಂದಿಯೆಲ್ಲ ತೆಗೆದುಕೊಂಡು ಅನಂತರವಾಗಿ ಸ್ನೇಹಿತರೆ ಒಂದು ಮೂರು ರಸ್ತೆ ಕೂಡುವಂಥ ಜಾಗ ಏನಿರುತ್ತೆ ನೋಡಿ, ಅಲ್ಲಿ ಹೋಗಬೇಕು. ಸ್ವಲ್ಪ ಜನಜಂಗುಳಿ ಇಲ್ದಿರುವಂಥ ಜಾಗವನ್ನು ನೋಡ್ಕೊಳ್ಳಿ ಸ್ನೇಹಿತರೆ. ಅಲ್ಲಿ ತೆಗೆದುಕೊಂಡು ಹೋಗ್ಬಿಟ್ಟು ಈ ನಿಂಬೆಹಣ್ಣನ್ನು ದೂರ ಬಿಸಾಕ್ಬಿಟ್ಟು ಬರಬೇಕಷ್ಟೇ ಸ್ನೇಹಿತರೆ. ಬೇರೆ ಇನ್ನೇನು ಮಾಡುವಂಥದ್ದಿಲ್ಲ, ಇಷ್ಟೇ ಸುಲಭವಾದಂಥ ಪರಿಹಾರ. ಒಂದಷ್ಟು ದೋಷಗಳೇನೇ ಇದ್ರೂ, ದೃಷ್ಟಿದೋಷ, ಕಣ್ದೃಷ್ಟಿ ದೋಷ, ನರದೃಷ್ಟಿ ದೋಷ, ಮಾಟ ಮಂತ್ರ, ಏನೇ ಒಂದು ಶಾಪಗಳಿರ್ಬೋದು, ಕಲಹಗಳಿರ್ಬೋದು, ಆರ್ಥಿಕ ಸಮಸ್ಯೆಗಳಿರ್ಬೋದು, ಉದ್ಯೋಗ ಸಂಬಂಧಿತ ಸಮಸ್ಯೆಗಳು, ಯಾವುದೇ ನಿಮ್ಮ ಒಂದು ಸಮಸ್ಯೆಗಳಿದ್ರೂ ಕೂಡ ಈ ಪರಿಹಾರ ನಿಮಗೆ ಅದ್ಭುತವಾಗಿ ಒಂದು ಕಾರ್ಯವನ್ನು ಮಾಡುತ್ತೆ, ಯಶಸ್ಸನ್ನು ತಂದುಕೊಡುತ್ತೆ, ಗೆಲುವನ್ನು ತಂದುಕೊಡುತ್ತೆ. ಈ ಪರಿಹಾರವನ್ನು ನೀವು ಮಾಡ್ಕೊಂಡ ನಂತರ ನೀವೇ ಆಶ್ಚರ್ಯ ಪಡ್ತೀರಾ. ಅಷ್ಟರ ಮಟ್ಟಕ್ಕೆ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ಗಮನಿಸ್ತಾ ಹೋಗ್ತೀರಾ. ದಿನದಿಂದ ದಿನಕ್ಕೆ ನಾನಾ ಮೂಲಗಳಿಂದ ಧನಾಗಮನವಾಗುತ್ತೆ, ವ್ಯಾಪಾರ ವಹಿವಾಟುಗಳು ಕೂಡ ಅಭಿವೃದ್ಧಿ ಆಗುತ್ತೆ. ಏನಾದರೂ ನಿಮಗೆ ಸಂತಾನ ಪ್ರಾಪ್ತಿ ಯೋಗ ಇಲ್ಲ ಅಂದರೆ ಖಂಡಿತವಾಗಿಯೂ ಅದಕ್ಕೆ ಸಂಬಂಧಪಟ್ಟಂಥ ದೋಷಗಳೇನಾದರೂ ಆಗಿತ್ತಂದರೆ ಆ ದೋಷಗಳು ನಿವಾರಣೆ ಆಗುತ್ತೆ. ಜಾತಕದಲ್ಲಿ ಏನಾದರೂ ಸಮಸ್ಯೆಗಳು, ದೋಷಗಳಿದ್ರು, ಗ್ರಹ ದೋಷಗಳಿದ್ರು ಕೂಡ ಅದು ನಿವಾರಣೆ ಆಗುತ್ತೆ ಸ್ನೇಹಿತರೆ. ನಂಬಿಕೆಯಿಂದ ಈ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇಂತಹ ಒಂದು ಅದ್ಭುತ ದಿನಗಳಂದು ನಾವು ಮಾಡ್ಕೊಳ್ಳುವಂಥ ಸಣ್ಣ ಪುಟ್ಟ ಪರಿಹಾರಗಳು ಕೂಡ ನಮಗೆ ಅದ್ಭುತವಾಗಿ ನಮಗೆ ಕಾರ್ಯವನ್ನು ತಂದುಕೊಡುತ್ತೆ, ಯಶಸ್ಸನ್ನು ತಂದುಕೊಡುತ್ತೆ ಅಂತಲೇ ಹೇಳಲಾಗುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ನೀವು ನೀವು ನಿಂಬೆಹಣ್ಣಿನಿಂದ ಪರಿಹಾರವನ್ನು ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಲ್ಲಿ ಸ್ನೇಹಿತರೆ, ಈ ದಿನ ಸಾಧ್ಯವಾದಷ್ಟು ನೀವು ಮಾಂಸಾಹಾರವನ್ನು ಸೇವಿಸಬೇಡಿ. ಮೊಟ್ಟೆಯನ್ನಾಗಲಿ, ಚಿಕನ್, ಮಟನ್ ಏನನ್ನು ಕೂಡ ಸೇವಿಸಬೇಡಿ. ಒಂದಷ್ಟು ನಿಯಮಾವಳಿಗಳನ್ನು ಅನುಸರಿಸಿಯೇ ಈ ಪರಿಹಾರವನ್ನು ಮಾಡ್ಕೊಳ್ಬೇಕು. ದೂರಬಾರ ಪ್ರಯಾಣ ಕೂಡ ಮಾಡಬಾರ್ದು ಸ್ನೇಹಿತರೆ. ಈ ದಿನ ನೀವೇನಾದರೂ ದೂರ ಪ್ರಯಾಣ ಮಾಡಲೇಬೇಕಾದಂಥ ಒಂದು ಅನಿವಾರ್ಯತೆ ಇತ್ತು ಅಂದರೆ ಗಣಪತಿ ಫೋಟೋ ಅಥವಾ ಲಕ್ಷ್ಮಿ ಫೋಟೋ ಪಕ್ಕದಲ್ಲಿ ಒಂದು ನಿಂಬೆ ಹಣ್ಣನ್ನು ಇಟ್ಬಿಟ್ಟು ಪೂಜಿಸ್ಬಿಟ್ಟು ಅದನ್ನು ನಿಮ್ಮ ಜೇಬಲ್ಲೋ ಪರ್ಸಲ್ಲೋ ಇಟ್ಕೊಂಡ್ಬಿಟ್ಟು ದೂರ ಪ್ರಯಾಣವನ್ನು ಮಾಡಿ ಸ್ನೇಹಿತರೆ. ಈ ರೀತಿ ಮಾಡೋದ್ರಿಂದ ನಿಮಗೆ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ ಅಂತಲೇ ಹೇಳಲಾಗುತ್ತೆ. ಹಾಗೆ ಈ ಅಮಾವಾಸ್ಯೆ ಪೌರ್ಣಮಿಯ ದಿನ ಮನೆ ಒಳಗೆ ಬರುವಾಗ ಕೈಕಾಲುಗಳನ್ನು ಸ್ವಚ್ಛ ಮಾಡಿಕೊಂಡು ಮನೆ ಒಳಗಡೆ ಬನ್ನಿ. ಯಾಕಂದರೆ ಯಾರಾದರೂ ಏನಾದರೂ ಮಾಡಿ ಹಾಕಿರ್ತಾರೆ, ದೋ ದೃಷ್ಟಿಗಳನ್ನು ಮಾಡಿ ಹಾಕಿರ್ತಾರೆ. ಅದನ್ನು ನೀವು ತುಣಿದೋ ದಾಟೋ ಬಂದ್ರಿ ಅಂದರೆ ಆ ಕೇಡುಗಳು ನಿಮಗೂ ಕೂಡ ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ಸಣ್ಣ ಪುಟ್ಟ ನಿಯಮಾವಳಿಗಳನ್ನು ಅನುಸರಿಸ್ಕೊಂಡು ಹಾಗೆಯೇ ಈ ನಿಂಬೆಹಣ್ಣಿನ ಚಿಕ್ಕ ಒಂದು ಪರಿಹಾರವನ್ನು ಕೂಡ ನೀವು ಮಾಡಿಕೊಂಡ್ರಿ ಅಂದರೆ ಖಂಡಿತವಾಗಿಯೂ ಮುಂಬರುವಂಥ ದಿನಗಳಲ್ಲಿ ಎಲ್ಲ ರೀತಿಯ ಯಶಸ್ಸನ್ನು ಕಾಣ್ತೀರಾ, ಅದೃಷ್ಟವನ್ನು ಹೊಂದುತ್ತೀರಾ, ಕಷ್ಟವನ್ನೆಲ್ಲ ದೂರ ಮಾಡ್ಕೊತೀರಾ ಸ್ನೇಹಿತರೆ. ಸುಲಭವಾದಂಥ ಪರಿಹಾರ ಈ ದಿನ ಈ ಪ್ರಕಾರದಲ್ಲಿ ಮಾಡ್ಕೊಂಡು ನೋಡಿ, ನಿಮ್ಮ ಜೀವನವೇ ಬದಲಾಗ್ತಾ ಹೋಗುತ್ತೆ. ಇವತ್ತಿನ ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ವಿಡಿಯೋ ಒಂದು ಲೈಕ್ ಕೊಡಿ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.